ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಒಬ್ಬ ದೊಡ್ಡ ಇನ್ವೆಸ್ಟರ್ ಸಜೆಸ್ಟ್ ಮಾಡುವಂತ ಒಂದು ಫಾರ್ಮುಲಾ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆ ಫಾರ್ಮುಲಾ ಯಾವುದು, ಯಾರು ಇದನ್ನ ಸಜೆಸ್ಟ್ ಮಾಡುವಂಥದ್ದು, ಅದರಿಂದ ನಾವು ಒಳ್ಳೆ ಲಾಭವನ್ನು ಗಳಿಸ್ಬೋದಾ, ಇದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಇದನ್ನ ನೀವು ಇನ್ವೆಸ್ಟ್ಮೆಂಟ್ ಫಾರ್ಮುಲಾ ಅಂತನಾದ್ರೂ ಕರಿಬೋದು ಅಥವಾ ವೆಲ್ತ್ ಫಾರ್ಮುಲಾ ಅಂತಾನು ಬೇಕಾದ್ರೂ ಕರಿಬೋದು. ಹಾಗಾದ್ರೆ ಯಾರು ಈ ಫಾರ್ಮುಲಾ ಸಜೆಸ್ಟ್ ಮಾಡ್ತಿರೋದು ಅಥವಾ ಈ ಹಿಂದೆನೆ ಸಜೆಸ್ಟ್ ಮಾಡಿರೋದು ಅಂತ ನಾವು ನೋಡೋದಾದ್ರೆ ರಾಮ್ದಿಯೋ ಅಗರ್ವಾಲ್. ಬಹುಶಃ ನೀವು ಇವರ ನೇಮನ್ನ ಕೇಳಿರ್ತೀರಿ. ಹಾಗೆ ನಾನು ಕೂಡ ಹಲವು ಸಲ ವಿಡಿಯೋಗಳಲ್ಲಿ ಕೂಡ ಕವರ್ ಮಾಡಿದ್ದೀನಿ ಇವರ ಇಂಟರ್ವ್ಯೂಗಳನ್ನ. ಇವರು ಮೋತಿಲಾಲ್ ಓಸ್ವಾಲ್ ಗ್ರೂಪ್ ಏನಿದೆ ಅದರ ಚೇರ್ಮನ್, ಹಾಗೆ ಒಬ್ಬರು ಇನ್ವೆಸ್ಟರ್ ಕೂಡ. ಇಲ್ಲೇ ನೋಡಬಹುದು, ಇವರ ನೆಟ್ವರ್ತ್ 160 ಕೋಟಿ USD ಇದೆ, US dollars ಅಲ್ಲಿ. ಇಷ್ಟು ಪ್ರಮಾಣದ ನೆಟ್ವರ್ತ್ ಅನ್ನು ಹೊಂದಿರುವಂತ ಒಬ್ಬ ದೊಡ್ಡ ಇನ್ವೆಸ್ಟರ್. ಇವರು ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಒಂದು ಫಾರ್ಮುಲಾ ಕೊಡ್ತಾರೆ, ಇನ್ವೆಸ್ಟರ್ಸ್ ಫಾಲೋ ಮಾಡಬಹುದಾಗಿರುವಂತಹ ಫಾರ್ಮುಲಾ. ನೀವು ಬೇಕಿದ್ರೆ ಇದನ್ನ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲೂ ಕೂಡ ಅಪ್ಲೈ ಮಾಡ್ಕೊಳ್ಬಹುದು. ಹಾಗಾದ್ರೆ ಏನ್ ಫಾರ್ಮುಲಾ ಇದನ್ನ ನಾವು ನೋಡೋದಾದ್ರೆ 25 25 25. ಇಲ್ಲಿ ಮೂರು ಇಂಪಾರ್ಟೆಂಟ್ ರೇಷಿಯೋಗಳನ್ನ ಇವರು ಸಜೆಸ್ಟ್ ಮಾಡ್ತಾರೆ. ಅಲ್ಲಿ 25 25 25 ನಂಬರ್ಸ್ ಏನಿದೆ ಇಲ್ಲಿ ಇರಬೇಕು ಅಂತ, ಅಥವಾ ಇದಕ್ಕಿಂತ ಮೇಲೆ ಅಂತ ಹೇಳ್ತಾರೆ, ಹಾಗೆ ಒಂದನ್ನ ಇದಕ್ಕಿಂತ ಕೆಳಗಡೆ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಮೂರು ಮೇಜರ್ ರೇಷಿಯೋಗಳು ಅಂತ ನಾನು ಹೇಳಿದೆ. ಮೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಇವರು ಮೆನ್ಷನ್ ಮಾಡ್ತಾರೆ. ಬಟ್ ಇದೇ ಮೂರು ಪಾಯಿಂಟ್ಸ್ ಅನ್ನೇ ನೋಡಿ ನಾವು ಇನ್ವೆಸ್ಟ್ ಮಾಡೋದು ತಪ್ಪಾಗುತ್ತೆ. ಬೇರೆ ಬೇರೆ ವಿಚಾರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ ಮೂರು ಕಾನ್ಸೆಪ್ಟ್ಗಳ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಒಳ್ಳೆ ಕಂಪನಿಗಳ ಲಿಸ್ಟ್ ನಮಗೆ ಸಿಗುತ್ತೆ. ಆನಂತರ ಅದರಲ್ಲಿ ಫಿಲ್ಟರ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಜೊತೆಗೆ ಈ ಫಿಲ್ಟರ್ ಅನ್ನ ನಾವು 1 ಇಯರ್ ಪರ್ಫಾರ್ಮೆನ್ಸ್ಗೆ ಅಪ್ಲೈ ಮಾಡಿದ್ರೆ ಅಷ್ಟು ಒಳ್ಳೆ ರಿಸಲ್ಟ್ಸ್ ಬರೋದಿಲ್ಲ. ಇದನ್ನು ನಾವು ಜಾಸ್ತಿ ವರ್ಷಗಳಿಗೆ ಅಪ್ಲೈ ಮಾಡಬೇಕಾಗುತ್ತೆ, ಅಟ್ಲೀಸ್ಟ್ 5 ಇಯರ್ಸ್. 5 ಇಯರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ, ಈ ರೇಷಿಯೋ ಟಚ್ ಮಾಡ್ತಿದೆ ಅಂತಂದ್ರೆ ಖಂಡಿತ ಅಂತ ಕಡೆ ನಮಗೆ ಒಳ್ಳೆ ಅಪರ್ಚುನಿಟೀಸ್ ಇದ್ದೇ ಇರುತ್ತೆ. ಹಾಗಾದ್ರೆ ಯಾವ ರೇಷಿಯೋ? ಮೊದಲನೇ ರೇಷಿಯೋ ನೋಡೋದಾದ್ರೆ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಅಥವಾ ROCE. ಇದು ಅಬೌವ್ 25 ಇರಬೇಕು ಅಂತ ಹೇಳ್ತಾರೆ. So return on capital employed ನೀವು ಇಲ್ಲಿ ನೋಡಬಹುದು, financial ratio that can be used to assess a company's profitability and capital efficiency. Capital ಅನ್ನ ಎಷ್ಟು ಎಫಿಷಿಯೆಂಟ್ ಆಗಿ ಕಂಪನಿ ಬಳಸ್ಕೊಳ್ತಿದೆ, ಅದರಿಂದ ಎಷ್ಟು ಪ್ರಾಫಿಟಬಿಲಿಟಿಯನ್ನ ಅಚೀವ್ ಮಾಡ್ತಿದೆ, ಇದನ್ನ ಕ್ಯಾಲ್ಕುಲೇಟ್ ಮಾಡೋದೇ ROCE ಅಥವಾ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್. ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತಂದ್ರೆ operating profit, capital employed. Capital employed ಏನಿರುತ್ತೆ ಅದನ್ನ ಆಪರೇಟಿಂಗ್ ಪ್ರಾಫಿಟ್ ಇಂದ ಡಿವೈಡ್ ಮಾಡಿ ಮಲ್ಟಿಪ್ಲೈಡ್ ಬೈ 100 ಮಾಡಿದ್ರೆ ಈ ರೇಷಿಯೋ ಸಿಗುತ್ತೆ. ಇಲ್ಲಿ ಒಂದು ಎಕ್ಸಾಂಪಲ್ ಅನ್ನು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಆಪರೇಟಿಂಗ್ ಪ್ರಾಫಿಟ್ ಇನ್ ಕೇಸ್ 2,80,000 ಇದೆ ಅಂತಂದ್ರೆ ಕಂಪನಿಯ ಕ್ಯಾಪಿಟಲ್ ಎಂಪ್ಲಾಯ್ಡ್ 14 ಲಕ್ಷ ಇದೆ ಅಂತಂದ್ರೆ ಅದನ್ನ ಹೀಗೆ ಕ್ಯಾಲ್ಕುಲೇಟ್ ಮಾಡಬಹುದಾಗುತ್ತೆ. ನೀವು ಇಲ್ಲಿ ನೋಡಬಹುದು 20% ಬರುತ್ತೆ. 14 ಲಕ್ಷ ಕ್ಯಾಪಿಟಲ್ ಎಂಪ್ಲಾಯ್ಡ್ ಇದ್ರೆ ಕಂಪನಿ ಆಪರೇಟಿಂಗ್ ಪ್ರಾಫಿಟ್ 2,80,000 ಇದೆ ಅಂತಂದ್ರೆ 20% ROCE ಬರುತ್ತೆ. ಈ ರೀತಿ ಫಾರ್ಮುಲಾ ಬಳಸ್ಕೊಂಡು ಕ್ಯಾಲ್ಕುಲೇಟ್ ಮಾಡ್ತಾರೆ.
ಬಟ್ ನಿಮಗೆ ರೆಡಿಮೇಡ್ ಸಿಕ್ಬಿಡುತ್ತೆ. ಕಂಪನಿ ಕೂಡ ತನ್ನ ಫೈನಾನ್ಷಿಯಲ್ ರಿಪೋರ್ಟ್ಸ್ ಅಲ್ಲಿ ಮೆನ್ಷನ್ ಮಾಡಿರುತ್ತೆ, ಹಾಗೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ, ಹಾಗೆ ನಮಗೆ ಹಲವಾರು ವೆಬ್ಸೈಟ್ಗಳು ಸಿಗ್ತವೆ, ಸ್ಕ್ರೀನರ್ ಆಗ್ಬೋದು, ಅಲ್ಲೂ ಕೂಡ ನಮಗೆ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ. ಓವರ್ ಆಲ್ ಇವರ 25 ನಂಬರ್ ಏನಿದೆ ಇದು ಅಬೌವ್ 25 ಇರಬೇಕು ಅಂತ ಹೇಳ್ತಾರೆ. ROC 25 above ಇದ್ದು ಅಂತಂದ್ರೆ ಅದು ಒಳ್ಳೆ ಲಕ್ಷಣ ಅನ್ನೋದು ಇವರ ಅಭಿಪ್ರಾಯ. ಇದು ಮೊದಲ 25 ಆಯ್ತು. ಹಾಗಾದ್ರೆ ಎರಡನೇ 25 ಏನು? ಆ ವಿಚಾರಕ್ಕೆ ಬರೋದಾದ್ರೆ ಪ್ರಾಫಿಟ್ ಗ್ರೋತ್. ಪ್ರಾಫಿಟ್ ಗ್ರೋತ್ ಕೂಡ ಅಬೌವ್ 25% ಇರಬೇಕು ಅನ್ನೋದು ಇವರ ಫಾರ್ಮುಲಾ ಹೇಳುವಂತದ್ದು. ಇನ್ ಕೇಸ್ ಕಂಪನಿಯ ಪ್ರಾಫಿಟ್ ಗ್ರೋತ್ ಅಬೌವ್ 25% ಇದೆ ಅಂತಂದ್ರೆ ಅದನ್ನ ಗುಡ್ ಸೈನ್ ಅಂತ ಹೇಳ್ತಾರೆ ಇನ್ವೆಸ್ಟರ್ಸ್ಗೆ. ROC above 25 ಇರಬೇಕು, ಹಾಗೆ ನೆಟ್ ಪ್ರಾಫಿಟ್ ಕೂಡ ಗ್ರೋತ್ ವರ್ಷದಿಂದ ವರ್ಷಕ್ಕೆ ಅಬೌವ್ 25 ಇರಬೇಕು. ಇದು ಅಷ್ಟೇ, ಯಾವುದೋ ಒಂದು ವರ್ಷ 25% ಇದೆ ಅಂದ ತಕ್ಷಣ ನಾವು ಜಂಪಿನ್ ಆಗೋದು ಸರಿಯಾಗೋದಿಲ್ಲ. ಕಂಟಿನ್ಯೂಸ್ಲಿ ಅಥವಾ ಕನ್ಸಿಸ್ಟೆಂಟ್ ಆಗಿ company at least last 5 years ಅಲ್ಲಿ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರ್ಬೇಕಾಗುತ್ತೆ. ಅಂತ ಕಡೆ ನಮಗೆ ಬೆಟರ್ ರಿಟರ್ನ್ ಸಿಗುವಂತ ಚಾನ್ಸಸ್ ಇರುತ್ತೆ. ಈ ಒಂದು 25 ಅನ್ನು ಕೂಡ ಇವರು ಹೇಳ್ತಾರೆ ತಮ್ಮ ಫಾರ್ಮುಲಾದಲ್ಲಿ. ಇನ್ನು ಮೂರನೇ 25ಗೆ ನಾವು ಬರೋದಾದ್ರೆ ಆಕ್ಚುಲಿ ಮೂರನೇ 25 ಬಿಲೋ 25 ಇರಬೇಕು ಅಂತ ಹೇಳ್ತಾರೆ. ಇವೆರಡು ಈಗ net profit growth above 25, ROC above 25 ಇರಬೇಕು. ಮೂರನೇ 25ಗೆ ನಾವು ಬರೋದಾದ್ರೆ ಇದು PE ratio, ಇದು ಬಿಲೋ 25 ಇರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಬಿಲೋ 25 ಇದೆ ಅಂತಂದ್ರೆ ಅಬ್ವಿಯಸ್ಲಿ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಬಟ್ ಕೆಲವು ಸಲ ಡಿಫ್ರೆನ್ಸ್ ಆಗುತ್ತೆ, ಯಾಕಂದ್ರೆ ಇಂಡಸ್ಟ್ರಿ PE ratio ನೋಡ್ಬೇಕಾಗುತ್ತೆ, ಹಾಗೆ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಅದರ್ ಕಂಪನೀಸ್ ಕೂಡ ನೋಡ್ಬೇಕಾಗುತ್ತೆ. ಬಟ್ ಇವರು ತಮ್ಮ 25 25 25 ಫಾರ್ಮುಲಾದಲ್ಲಿ ಬಿಲೋ 25 ಇರುವಂತಹ PE ratio ನೋಡ್ತಾರೆ. ಅಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದು ಬಹುಶಃ ನಮಗೆ ಒಳ್ಳೆ ಲಾಭದಾಯಕ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಕೊಡ್ತಾರೆ. ಸೊ ಈ ಮೂರು 25 ಗಳನ್ನ ಇವರು ಕೊಡ್ತಾರೆ. ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಈ ಮೂರನ್ನೇ ನೋಡಿ ನಾವು ಇನ್ವೆಸ್ಟ್ ಮಾಡೋದು ಅಷ್ಟು ಸೂಕ್ತ ಆಗೋದಿಲ್ಲ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ನೋಡಬೇಕಾಗುತ್ತೆ. ಯೂಶುವಲಿ ಏನಾಗುತ್ತೆ, ROC above 25 ಇದ್ದಾಗ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಪ್ರಾಪರ್ ಆಗಿ ಕೆಲಸ ಮಾಡಿದ್ರೇನೆ ಅಷ್ಟು ಅಚೀವ್ ಮಾಡೋಕ್ಕಾಗೋದು, ಅದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ಬಟ್ ಸ್ಟಿಲ್ ಕಂಪನಿಯ ಬೇರೆ ಬೇರೆ ಮೆಟ್ರಿಕ್ಸ್ ಏನಿದೆ ಅದನ್ನು ಕೂಡ ತಿಳ್ಕೊಂಡು ಇದನ್ನ ಅದಕ್ಕೆ ಅಪ್ಲೈ ಮಾಡಿ ನೋಡಿದಾಗ ನಮಗೆ ಬೆಟರ್ ರಿಸಲ್ಟ್ಸ್ ಸಿಗಬಹುದು. ಬಟ್ ಈ ಮೂರು ಪಾಯಿಂಟ್ಸ್ ಅನ್ನ ಅಪ್ಲೈ ಮಾಡಿದ್ರೆ ಖಂಡಿತ ನಮಗೆ ಸಾವಿರಾರು ಕಂಪನಿಗಳಂತೂ ಸಿಗೋದಿಲ್ಲ, ಈವನ್ ನೂರಾರು ಕಂಪನಿಗಳು ಕೂಡ ಸಿಗೋದಿಲ್ಲ, ತುಂಬಾನೇ ಕಡಿಮೆ ಕಂಪನಿ ಸಿಗುತ್ತೆ. ಅವುಗಳನ್ನ ನಾವು ಫರ್ದರ್ ಸ್ಟಡಿ ಮಾಡ್ಲಿಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ ಇದನ್ನ ನಾವು ಅಪ್ಲೈ ಮಾಡ್ಕೊಂಡ್ರೆ. ಇನ್ ಕೇಸ್ ನಮಗೆ 25 ಅಬೋವ್ ROC ಹಾಗೂ ಪ್ರಾಫಿಟ್ ಗ್ರೋತ್ ಸಿಗ್ತಿಲ್ಲ ಅಂತಂದ್ರೆ ಬೇಕಿದ್ರೆ ಇದನ್ನ 20 ಮಾಡ್ಕೊಳ್ಬಹುದು. ಅಬೋವ್ 15 ಗುಡ್ ಅಂತಾನೆ ಕನ್ಸಿಡರ್ ಆಗುತ್ತೆ. But banking and financial services provide ಮಾಡುವಂತ ಕಂಪನೀಸ್ಗೆ ಇದನ್ನ ಅಪ್ಲೈ ಮಾಡೋದು ಅಷ್ಟು ಸೂಕ್ತ ಆಗೋದಿಲ್ಲ. ಹಾಗಾಗಿ ಅವುಗಳನ್ನ ಎಕ್ಸೆಪ್ಷನ್ ಕೊಟ್ಟು 25 ಇರೋದನ್ನ ಬೇಕಿದ್ರೆ ನೀವು 20 ಕೂಡ ಮಾಡ್ಕೊಳ್ಬಹುದು. ಅದು ಕೂಡ ಬೆಟರ್ ರಿಸಲ್ಟ್ಸ್ ಅನ್ನೇ ಕೊಡುತ್ತೆ ನಮ್ಗೆ. ಹಾಗೆ ಇದನ್ನ ಹೇಗೆ ಚೆಕ್ ಮಾಡೋದು, ಯೂಶಲಿ ಈ ಪ್ರಶ್ನೆ ಎಲ್ರಿಗೂ ಬಂದೇ ಬರುತ್ತೆ. ನಾವು ಇದನ್ನ ಸ್ಕ್ರೀನ್ ಮಾಡ್ಕೊಳ್ಬೋದಾ ಅಂತ. ಖಂಡಿತ ಇದಕ್ಕೆ ನೀವು ಸ್ಕ್ರೀನ್ ಅನ್ನ ಬಳಸ್ಕೊಳ್ಬಹುದು. ನಾವು ಸ್ಕ್ರೀನ್ ಅನ್ನ ಓಪನ್ ನೋಡಿದ್ರೆ ಈ ರೀತಿ ಇರುತ್ತೆ. ನಾವು ಸ್ಕ್ರೀನ್ಸ್ಗೆ ಬರೋಣ. ಸ್ಕ್ರೀನ್ಸ್ಗೆ ಬಂದ್ರೆ ಕ್ರಿಯೇಟ್ ನ್ಯೂ ಸ್ಕ್ರೀನ್ ಇದೆ.
ಕ್ರಿಯೇಟ್ ನ್ಯೂ ಸ್ಕ್ರೀನ್ಗೆ ಬಂದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಸ್ಕ್ರೀನ್ ಅನ್ನ ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೋದು. ಹೇಗೆ ಕ್ರಿಯೇಟ್ ಮಾಡ್ಬೋದು ಅಂದ್ರೆ ನಾನು ಅದನ್ನ ಒಂದು ಪ್ರಿಪೇರ್ ಮಾಡಿಟ್ಟಿದ್ದೀನಿ. ನೋಡ್ಬೋದು, return on capital employed greater than 25 and profit growth greater than 25 and price to earning below ಅಥವಾ less than 25 and market capitalisation above 1000 ಅಥವಾ ಗ್ರೇಟರ್ ದ್ಯಾನ್ 1000. ನಾನು ಇದನ್ನ ಮಾಡ್ಕೊಂಡಿದ್ದೀನಿ. ಅಂದ್ರೆ ಮೈಕ್ರೋ ಕ್ಯಾಪ್ ಕಂಪನೀಸ್ ಬೇಡ ಅಂತ, at least small cap companies ಅಲ್ಲಿ ಇರಲಿ ಅಥವಾ ಅದ್ರ ಮೇಲ್ಗಡೆ ಇರುವಂತಹ ಕಂಪನೀಸ್ ಬರಲಿ ಅಂತ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನಾನಿಲ್ಲಿ ಹಾಕೊಂಡಿದ್ದೀನಿ. ಈ ರೀತಿ ನೀವು ಹಾಕ್ಬಿಟ್ಟು ಸ್ಕ್ರೀನ್ ರನ್ ಮಾಡಿದ್ರೆ ಒಂದಷ್ಟು ಕಂಪನೀಸ್ ನಿಮ್ಮ ಮುಂದೆ ಬರುತ್ತೆ. ಅಲ್ಲಿ ಬಂದಂತ ಎಲ್ಲ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ? ಖಂಡಿತ ತಪ್ಪು. ಅಂತ ಕೆಲಸವನ್ನ ಮಾಡಕ್ ಹೋಗ್ಬಾರ್ದು. ಆ ಶಾರ್ಟ್ ಲಿಸ್ಟ್ ಏನಿರುತ್ತೆ, ಬಹುಶಃ ಒಂದು 20 ಕಂಪನೀಸ್ ಬರ್ಬೋದು, 30 ಕಂಪನೀಸ್ ಬರ್ಬೋದು ಅಥವಾ 50 ಕೂಡ ಬರ್ಬೋದು. ಆ ಕಂಪನೀಸ್ ಶಾರ್ಟ್ ಲಿಸ್ಟ್ ಏನ್ ಬರುತ್ತೆ ಅದನ್ನ ನೀವು ಫರ್ದರ್ ಸ್ಟಡಿ ಮಾಡಬೇಕು. ಆ ಕಂಪನೀಸ್ ಅಲ್ಲಿ ಹೇಗಿದೆ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ನ ಹಿಸ್ಟ್ರಿ ಏನು, ಚೆನ್ನಾಗಿ ಮ್ಯಾನೇಜ್ ಮಾಡಿದ್ಯಾ ಇಲ್ಲಿವರೆಗೂ, ತನ್ನ ಪ್ರಾಮಿಸಸ್ ಗಳನ್ನ ಫುಲ್ಫಿಲ್ ಮಾಡಿದ್ಯಾ, ಇದೆಲ್ಲವನ್ನ ಚೆಕ್ ಮಾಡಬೇಕು. ಸೊ ನಂತರ ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಸಾಲ ಇದೆಯಾ, ಅದು ಮ್ಯಾನೇಜಬಲ್ ಇದೆಯಾ, ಇದೆಲ್ಲವನ್ನು ಕೂಡ ಚೆಕ್ ಮಾಡ್ಕೊಂಡಾಗ ನಮಗೆ ಇನ್ನೊಂದಷ್ಟು ಕಾನ್ಫಿಡೆನ್ಸ್ ಸಿಗುತ್ತೆ ಆ ಕಂಪನೀಸ್ ಮೇಲೆ. ಆಗ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಅದು ನಮಗೆ ಲಾಭವನ್ನು ತರುತ್ತೆ. ಜಸ್ಟ್ ಈ ಫಾರ್ಮುಲಾ ಅಪ್ಲೈ ಮಾಡ್ಬಿಟ್ಟು ನೆಕ್ಸ್ಟ್ ಹೋಗ್ಬಿಟ್ಟು ಆ ಸ್ಟಾಕ್ ಗಳನ್ನ ಬೈ ಮಾಡಿ ಕೂತ್ಕೊಂಡ್ರಲ್ಲ. ಜೊತೆಗೆ ಇಂಡಸ್ಟ್ರಿ ಟೈಲ್ ವಿಂಡ್ಸ್ ಏನು ಅಂದ್ರೆ ಆ ಕಂಪನಿ ಕೆಲಸ ಮಾಡುವಂತ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ, ಇದೆಲ್ಲವನ್ನು ಕೂಡ ನಾವು ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸುಮ್ಮನೆ ರ್ಯಾಂಡಮ್ ಆಗಿ ನಾವು ಬೈ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ಕಂಪನಿ ಸಿಗೋದಿಲ್ಲ. ನಾವು ಪ್ರಯತ್ನವನ್ನ ಪಡಬೇಕು ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋಕೆ. ಆನಂತರ ನಮಗೆ ಒಳ್ಳೆ ವಿಚಾರಗಳು ಗೊತ್ತಾಗೋದು. ಜೊತೆಗೆ ಆ ಕಂಪನಿಯ ಬಗ್ಗೆ ವಿಷಯಗಳು ಗೊತ್ತಿದ್ದಾಗ ಕಂಪನಿ ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಹಾಗೂ ಧೈರ್ಯ ನಮಗೆ ಇರೋದು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡಬೇಕು. ಜೊತೆಗೆ ನೀವು ಇಲ್ಲಿ ಬೇಕಿದ್ರೆ 25 ಇರೋದನ್ನ 20 ಕೂಡ ಮಾಡ್ಕೊಳ್ಬೋದು, 20 ಕೂಡ ಮಾಡ್ಕೊಂಡು ಸರ್ಚ್ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ಎನಿಥಿಂಗ್ ಅಬೌವ್ 15 ಗುಡ್ ಅಂತಾನೆ ಹೇಳ್ಬೋದು. ಬಟ್ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಅದನ್ನ ಮಾಡಿರ್ಬೇಕು. ಇಲ್ಲಿ 5 ಇಯರ್ ಅವರೇಜ್ ಅಂತ ಕೂಡ ಸರ್ಚ್ ಮಾಡ್ಕೊಳ್ಬೋದು ಬೇಕಿದ್ರೆ. 5 ಇಯರ್ ಅವರೇಜ್ ಅಂತ, 5 year average return on capital employed ಅಂತಾನೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಅದನ್ನು ಕೂಡ ಹಾಕೊಂಡು ನೀವು ಸರ್ಚ್ ಮಾಡ್ಬೋದು. ಈ ಮೂಲಕ ನೀವು ಈ 25-25-25 ಫಾರ್ಮುಲಾ ಏನಿದೆ ಅದನ್ನ ಇನ್ನೂ ಬೆಟರ್ ಮಾಡ್ಕೊಳ್ಬೋದು. ಬೆಟರ್ ಮಾಡ್ಕೊಂಡು ನೀವು ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಕಡೆ ಹೆಜ್ಜೆ ಇಡಬಹುದಾಗಿರುತ್ತೆ ಪ್ರಯತ್ನ ಪಟ್ರೆ. ಅಪ್ಲೈ ಮಾಡಿ ನೋಡಿ ಯಾವೆಲ್ಲ ಶೇರುಗಳು ಬರುತ್ತೆ ಅಂತ. ನಂತರ ಶಾರ್ಟ್ ಲಿಸ್ಟ್ ಅನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಸ್ಟ್ ಕಂಪನಿ ಅನ್ಸುತ್ತೋ ಅಂತವನ್ನ. ಆನಂತರ ಇನ್ ಕೇಸ್ ಎಲ್ಲಾನು ಕೂಡ ಓಕೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.